ದಾಖಲೆಗಳು. ಇನ್ನು ತಳ್ಳೋ ಗಾಡಿಗೂ ಕೂಡ ಈ B B M P survey ಮಾಡಿದೆ. ಒಂದಷ್ಟು ಕಡೆಗಳಲ್ಲಿ ಸರ್ವೆ ಆಗ್ತಾ ಇಲ್ಲ ಅನ್ನುವಂತ ಪ್ರಶ್ನೆ. ಮತ್ತೊಂದು ಕಡೆಯಲ್ಲಿ ತಳ್ಳೋ ಗಾಡಿಗೂ ಕೂಡ ಈ ಸ್ಟಿಕ್ಕರ್ ಹಾಕಿದ್ದಾರೆ, ಸರ್ವೆ ಮಾಡಿದ್ದಾರೆ. ಎಸ್ ಸಿ ಸಮೀಕ್ಷೆಯ ಕರ್ಮಕಾಂಡ ಎಕ್ಸ್ಪೋಸ್ ಆಗ್ತಾ ಇದೆ. ಒಂದಲ್ಲ ಎರಡಲ್ಲ, ಅನೇಕ ರೀತಿಯಲ್ಲಿ ತಳ್ಳೋ ಗಾಡಿ, ಮನೆಗಳ ಸರ್ವೆಯನ್ನ ಮಾಡಬೇಕಿತ್ತು, ಆದ್ರೆ ತಳ್ಳೋ ಗಾಡಿಯ ಸರ್ವೆ ಕೂಡ ಆಗಿದೆ ನೋಡಿ. ಯಾರಿರ್ತಾರೆ ತಳ್ಳೋ ಗಾಡಿಯಲ್ಲಿ? ಯಾರಲ್ಲಿ, ಯಾವ ವರ್ಗದವರಲ್ಲಿ ಬದುಕ್ತಾರೆ, ಜೀವನ ಮಾಡ್ತಾರೆ? ಯಾವುದೋ ಒಂದು ಸ್ಟಿಕ್ಕರ್ ಅನ್ನ ತರೋದು, ಅಂಟಿಸ್ಬಿಡೋದು. ಇದು ಎಸ್ ಸಿ ಸಮೀಕ್ಷೆಯ ಕರ್ಮಕಾಂಡ. ಮತ್ತೊಂದು ಕಳ್ಳಾಟ ಈಗ ಬಯಲಾಗಿದೆ. ಎಲ್ಲವೂ ದಾಖಲೆ ಸಮೇತ ವಿತ್ ಪ್ರೂಫ್. ಆ ತಳ್ಳೋ ಗಾಡಿಗೆ ಒಂದು ಸ್ಟಿಕ್ಕರ್ ಹಾಕಿದ್ದಾರೆ ನೋಡಿ. ಆ ವಿಜುವಲ್ಸ್ ಅಲ್ಲಿ ಬಹಳ ಕ್ಲಿಯರ್ ಆಗಿ ಗಮನಿಸ್ತಾ ಇದ್ದೀರಲ್ಲ. ಇದೆಲ್ಲವೂ ಕೂಡ ಮನೆಯ ಸಮೀಕ್ಷೆ ಆದ ನಂತರದಲ್ಲಿ ಈ ಮನೆಯ ಸಮೀಕ್ಷೆ ಪೂರ್ಣಗೊಂಡಿದೆ ಅನ್ನುವಂಥದ್ದನ್ನ ಒಂದು ಸ್ಟಿಕ್ಕರ್ ಹಾಕ್ತಾರೆ. ಆ ಸ್ಟಿಕ್ಕರ್ ಅನ್ನ ಈ ಪಾನಿಪುರಿ ತಳ್ಳೋ ಗಾಡಿ ಇದೆಯಲ್ಲ, ತಳ್ಳೋ ಗಾಡಿಗೆ ಹಾಕಿದ್ದಾರೆ ಅಂತಂದ್ರೆ ಈ ಸರ್ವೆ ಯಾವ ರೀತಿಯಲ್ಲಿ ನಡೀತಾ ಇದೆ ಅನ್ನೋದನ್ನ ಅಂದಾಜು ಮಾಡಬಹುದು. ಇಂಥ ಅನೇಕ ರೀತಿಯ ಎಕ್ಸಾಂಪಲ್ಸ್, ಉದಾಹರಣೆಗಳು ನಮ್ಮ ನಿಮ್ಮ ಮುಂದೆ ಬರ್ತಾನೆ ಇದೆ ಇತ್ತೀಚಿನ ದಿನಗಳಲ್ಲಿ. ಈ ಕಳ್ಳಾಟದ ವರದಿಗಳನ್ನ ನಾವು ಮಾಡ್ತಾನೆ ಇದೀವಿ, ತೋರಿಸ್ತಾನೆ ಇದ್ದೀವಿ. ಅಷ್ಟು ದಾಖಲೆಗಳು. ಇನ್ನು ತಳ್ಳೋ ಗಾಡಿಗೂ ಕೂಡ ಈ B B M P survey ಮಾಡಿದೆ. ಒಂದಷ್ಟು ಕಡೆಗಳಲ್ಲಿ ಸರ್ವೆ ಆಗ್ತಾ ಇಲ್ಲ ಅನ್ನುವಂತ ಪ್ರಶ್ನೆ. ಮತ್ತೊಂದು ಕಡೆಯಲ್ಲಿ ತಳ್ಳೋ ಗಾಡಿಗೂ ಕೂಡ ಈ ಸ್ಟಿಕ್ಕರ್ ಹಾಕಿದ್ದಾರೆ, ಸರ್ವೆ ಮಾಡಿದ್ದಾರೆ. ಎಸ್ ಸಿ ಸಮೀಕ್ಷೆಯ ಕರ್ಮಕಾಂಡ ಎಕ್ಸ್ಪೋಸ್ ಆಗ್ತಾ ಇದೆ. ಒಂದಲ್ಲ ಎರಡಲ್ಲ, ಅನೇಕ ರೀತಿಯಲ್ಲಿ ತಳ್ಳೋ ಗಾಡಿ, ಮನೆಗಳ ಸರ್ವೆಯನ್ನ ಮಾಡಬೇಕಿತ್ತು, ಆದ್ರೆ ತಳ್ಳೋ ಗಾಡಿಯ ಸರ್ವೆ ಕೂಡ ಆಗಿದೆ ನೋಡಿ. ಯಾರಿರ್ತಾರೆ ತಳ್ಳೋ ಗಾಡಿಯಲ್ಲಿ? ಯಾರಲ್ಲಿ, ಯಾವ ವರ್ಗದವರಲ್ಲಿ ಬದುಕ್ತಾರೆ, ಜೀವನ ಮಾಡ್ತಾರೆ? ಯಾವುದೋ ಒಂದು ಸ್ಟಿಕ್ಕರ್ ಅನ್ನ ತರೋದು, ಅಂಟಿಸ್ಬಿಡೋದು. ಇದು ಎಸ್ ಸಿ ಸಮೀಕ್ಷೆಯ ಕರ್ಮಕಾಂಡ. ಮತ್ತೊಂದು ಕಳ್ಳಾಟ ಈಗ ಬಯಲಾಗಿದೆ. ಎಲ್ಲವೂ ದಾಖಲೆ ಸಮೇತ ವಿತ್ ಪ್ರೂಫ್. ಆ ತಳ್ಳೋ ಗಾಡಿಗೆ ಒಂದು ಸ್ಟಿಕ್ಕರ್ ಹಾಕಿದ್ದಾರೆ ನೋಡಿ. ಆ ವಿಜುವಲ್ಸ್ ಅಲ್ಲಿ ಬಹಳ ಕ್ಲಿಯರ್ ಆಗಿ ಗಮನಿಸ್ತಾ ಇದ್ದೀರಲ್ಲ. ಇದೆಲ್ಲವೂ ಕೂಡ ಮನೆಯ ಸಮೀಕ್ಷೆ ಆದ ನಂತರದಲ್ಲಿ ಈ ಮನೆಯ ಸಮೀಕ್ಷೆ ಪೂರ್ಣಗೊಂಡಿದೆ ಅನ್ನುವಂಥದ್ದನ್ನ ಒಂದು ಸ್ಟಿಕ್ಕರ್ ಹಾಕ್ತಾರೆ. ಆ ಸ್ಟಿಕ್ಕರ್ ಅನ್ನ ಈ ಪಾನಿಪುರಿ ತಳ್ಳೋ ಗಾಡಿ ಇದೆಯಲ್ಲ, ತಳ್ಳೋ ಗಾಡಿಗೆ ಹಾಕಿದ್ದಾರೆ ಅಂತಂದ್ರೆ ಈ ಸರ್ವೆ ಯಾವ ರೀತಿಯಲ್ಲಿ ನಡೀತಾ ಇದೆ ಅನ್ನೋದನ್ನ ಅಂದಾಜು ಮಾಡಬಹುದು. ಇಂಥ ಅನೇಕ ರೀತಿಯ ಎಕ್ಸಾಂಪಲ್ಸ್, ಉದಾಹರಣೆಗಳು ನಮ್ಮ ನಿಮ್ಮ ಮುಂದೆ ಬರ್ತಾನೆ ಇದೆ ಇತ್ತೀಚಿನ ದಿನಗಳಲ್ಲಿ. ಈ ಕಳ್ಳಾಟದ ವರದಿಗಳನ್ನ ನಾವು ಮಾಡ್ತಾನೆ ಇದೀವಿ, ತೋರಿಸ್ತಾನೆ ಇದ್ದೀವಿ. ಅಷ್ಟು ದಾಖಲೆಗಳು. ಇನ್ನು ತಳ್ಳೋ ಗಾಡಿಗೂ ಕೂಡ ಈ B B M P survey ಮಾಡಿದೆ. ಒಂದಷ್ಟು ಕಡೆಗಳಲ್ಲಿ ಸರ್ವೆ ಆಗ್ತಾ ಇಲ್ಲ ಅನ್ನುವಂತ ಪ್ರಶ್ನೆ. ಮತ್ತೊಂದು ಕಡೆಯಲ್ಲಿ ತಳ್ಳೋ ಗಾಡಿಗೂ ಕೂಡ ಈ ಸ್ಟಿಕ್ಕರ್ ಹಾಕಿದ್ದಾರೆ, ಸರ್ವೆ ಮಾಡಿದ್ದಾರೆ. ಎಸ್ ಸಿ ಸಮೀಕ್ಷೆಯ ಕರ್ಮಕಾಂಡ ಎಕ್ಸ್ಪೋಸ್ ಆಗ್ತಾ ಇದೆ. ಒಂದಲ್ಲ ಎರಡಲ್ಲ, ಅನೇಕ ರೀತಿಯಲ್ಲಿ ತಳ್ಳೋ ಗಾಡಿ. ಮನೆಗಳ ಸರ್ವೆಯನ್ನ ಮಾಡಬೇಕಿತ್ತು, ಆದ್ರೆ ತಳ್ಳೋ ಗಾಡಿಯ ಸರ್ವೆ ಕೂಡ ಆಗಿದೆ ನೋಡಿ. ಯಾರಿರ್ತಾರೆ ತಳ್ಳೋ ಗಾಡಿಯಲ್ಲಿ? ಯಾರಲ್ಲಿ, ಯಾವ ವರ್ಗದವರಲ್ಲಿ ಬದುಕ್ತಾರೆ, ಜೀವನ ಮಾಡ್ತಾರೆ? ಯಾವುದೋ ಒಂದು ಸ್ಟಿಕ್ಕರ್ ಅನ್ನ ತರೋದು, ಅಂಟಿಸ್ಬಿಡೋದು. ಇದು ಎಸ್ ಸಿ ಸಮೀಕ್ಷೆಯ ಕರ್ಮಕಾಂಡ. ಮತ್ತೊಂದು ಕಳ್ಳಾಟ ಈಗ ಬಯಲಾಗಿದೆ. ಎಲ್ಲವೂ ದಾಖಲೆ ಸಮೇತ ವಿತ್ ಪ್ರೂಫ್. ಆ ತಳ್ಳೋ ಗಾಡಿಗೆ ಒಂದು ಸ್ಟಿಕ್ಕರ್ ಹಾಕಿದ್ದಾರೆ ನೋಡಿ. ಆ ವಿಜುವಲ್ಸ್ ಅಲ್ಲಿ ಬಹಳ ಕ್ಲಿಯರ್ ಆಗಿ ಗಮನಿಸ್ತಾ ಇದ್ದೀರಲ್ಲ, ಇದೆಲ್ಲವೂ ಕೂಡ ಮನೆಯ ಸಮೀಕ್ಷೆ ಆದ ನಂತರದಲ್ಲಿ ಈ ಮನೆಯ ಸಮೀಕ್ಷೆ ಪೂರ್ಣಗೊಂಡಿದೆ ಅನ್ನುವಂಥದ್ದನ್ನ ಒಂದು ಸ್ಟಿಕ್ಕರ್ ಹಾಕ್ತಾರೆ. ಆ ಸ್ಟಿಕ್ಕರ್ ಅನ್ನ ಈ ಪಾನಿಪುರಿ ತಳ್ಳೋ ಗಾಡಿ ಇದೆಯಲ್ಲ, ತಳ್ಳೋ ಗಾಡಿಗೆ ಹಾಕಿದ್ದಾರೆ ಅಂತಂದ್ರೆ ಈ ಸರ್ವೆ ಯಾವ ರೀತಿಯಲ್ಲಿ ನಡೀತಾ ಇದೆ ಅನ್ನೋದನ್ನ ಅಂದಾಜು ಮಾಡಬಹುದು. ಇಂಥ ಅನೇಕ ರೀತಿಯ ಎಕ್ಸಾಂಪಲ್ಸ್, ಉದಾಹರಣೆಗಳು ನಮ್ಮ ನಿಮ್ಮ ಮುಂದೆ ಬರ್ತಾನೆ ಇದೆ ಇತ್ತೀಚಿನ ದಿನಗಳಲ್ಲಿ. ಈ ಕಳ್ಳಾಟದ ವರದಿಗಳನ್ನ ನಾವು ಮಾಡ್ತಾನೆ ಇದ್ದೀವಿ, ತೋರಿಸ್ತಾನೆ ಇದ್ದೀವಿ. ಅಷ್ಟು ದಾಖಲೆಗಳು. ಇನ್ನು ತಳ್ಳೋ ಗಾಡಿಗೂ ಕೂಡ ಈ B B M P survey ಮಾಡಿದೆ. ಒಂದಷ್ಟು ಕಡೆಗಳಲ್ಲಿ ಸರ್ವೆ ಆಗ್ತಾ ಇಲ್ಲ ಅನ್ನುವಂತ ಪ್ರಶ್ನೆ. ಮತ್ತೊಂದು ಕಡೆಯಲ್ಲಿ ತಳ್ಳೋ ಗಾಡಿಗೂ ಕೂಡ ಈ ಸ್ಟಿಕ್ಕರ್ ಹಾಕಿದ್ದಾರೆ, ಸರ್ವೆ ಮಾಡಿದ್ದಾರೆ. ಎಸ್ ಸಿ ಸಮೀಕ್ಷೆಯ ಕರ್ಮಕಾಂಡ ಎಕ್ಸ್ಪೋಸ್ ಆಗ್ತಾ ಇದೆ. ಒಂದಲ್ಲ ಎರಡಲ್ಲ, ಅನೇಕ ರೀತಿಯಲ್ಲಿ. ತಳ್ಳೋ ಗಾಡಿ. ಮನೆಗಳ ಸರ್ವೆಯನ್ನ ಮಾಡಬೇಕಿತ್ತು, ಆದ್ರೆ ತಳ್ಳೋ ಗಾಡಿಯ ಸರ್ವೆ ಕೂಡ ಆಗಿದೆ ನೋಡಿ. ಯಾರಿರ್ತಾರೆ ತಳ್ಳೋ ಗಾಡಿಯಲ್ಲಿ? ಯಾರಲ್ಲಿ, ಯಾವ ವರ್ಗದವರಲ್ಲಿ ಬದುಕ್ತಾರೆ, ಜೀವನ ಮಾಡ್ತಾರೆ? ಯಾವುದೋ ಒಂದು ಸ್ಟಿಕ್ಕರ್ ಅನ್ನ ತರೋದು, ಅಂಟಿಸ್ಬಿಡೋದು. ಇದು ಎಸ್ ಸಿ ಸಮೀಕ್ಷೆಯ ಕರ್ಮಕಾಂಡ. ಮತ್ತೊಂದು ಕಳ್ಳಾಟ ಈಗ ಬಯಲಾಗಿದೆ. ಎಲ್ಲವೂ ದಾಖಲೆ ಸಮೇತ ವಿತ್ ಪ್ರೂಫ್. ಆ ತಳ್ಳೋ ಗಾಡಿಗೆ ಒಂದು ಸ್ಟಿಕ್ಕರ್ ಹಾಕಿದ್ದಾರೆ ನೋಡಿ. ಆ ವಿಜುವಲ್ಸ್ ಅಲ್ಲಿ ಬಹಳ ಕ್ಲಿಯರ್ ಆಗಿ ಗಮನಿಸ್ತಾ ಇದ್ದೀರಲ್ಲ, ಇದೆಲ್ಲವೂ ಕೂಡ ಮನೆಯ ಸಮೀಕ್ಷೆ ಆದ ನಂತರದಲ್ಲಿ ಈ ಮನೆಯ ಸಮೀಕ್ಷೆ ಪೂರ್ಣಗೊಂಡಿದೆ ಅನ್ನುವಂಥದ್ದನ್ನ ಒಂದು ಸ್ಟಿಕ್ಕರ್ ಹಾಕ್ತಾರೆ. ಆ ಸ್ಟಿಕ್ಕರ್ ಅನ್ನ ಈ ಪಾನಿಪುರಿ ತಳ್ಳೋ ಗಾಡಿ ಇದೆಯಲ್ಲ, ತಳ್ಳೋ ಗಾಡಿಗೆ ಹಾಕಿದ್ದಾರೆ ಅಂತಂದ್ರೆ ಈ ಸರ್ವೆ ಯಾವ ರೀತಿಯಲ್ಲಿ ನಡೀತಾ ಇದೆ ಅನ್ನೋದನ್ನ ಅಂದಾಜು ಮಾಡಬಹುದು. ಇಂಥ ಅನೇಕ ರೀತಿಯ ಎಕ್ಸಾಂಪಲ್ಸ್, ಉದಾಹರಣೆಗಳು ನಮ್ಮ ನಿಮ್ಮ ಮುಂದೆ ಬರ್ತಾನೆ ಇದೆ ಇತ್ತೀಚಿನ ದಿನಗಳಲ್ಲಿ. ಈ ಕಳ್ಳಾಟದ ವರದಿಗಳನ್ನ ನಾವು ಮಾಡ್ತಾನೆ ಇದ್ದೀವಿ, ತೋರಿಸ್ತಾನೆ ಇದ್ದೀವಿ. ಅಷ್ಟು ದಾಖಲೆಗಳು. ಇನ್ನು ತಳ್ಳೋ ಗಾಡಿಗೂ ಕೂಡ ಈ B B M P survey ಮಾಡಿದೆ. ಒಂದಷ್ಟು ಕಡೆಗಳಲ್ಲಿ ಸರ್ವೆ ಆಗ್ತಾ ಇಲ್ಲ ಅನ್ನುವಂತ ಪ್ರಶ್ನೆ. ಮತ್ತೊಂದು ಕಡೆಯಲ್ಲಿ ತಳ್ಳೋ ಗಾಡಿಗೂ ಕೂಡ ಈ ಸ್ಟಿಕ್ಕರ್ ಹಾಕಿದ್ದಾರೆ, ಸರ್ವೆ ಮಾಡಿದ್ದಾರೆ. ಎಸ್ ಸಿ ಸಮೀಕ್ಷೆಯ ಕರ್ಮಕಾಂಡ ಎಕ್ಸ್ಪೋಸ್ ಆಗ್ತಾ ಇದೆ. ಒಂದಲ್ಲ ಎರಡಲ್ಲ, ಅನೇಕ ರೀತಿಯಲ್ಲಿ. ತಳ್ಳೋ ಗಾಡಿ.
ಮನೆಗಳ ಸರ್ವೆಯನ್ನ ಮಾಡಬೇಕಿತ್ತು, ಆದ್ರೆ ತಳ್ಳೋ ಗಾಡಿಯ ಸರ್ವೆ ಕೂಡ ಆಗಿದೆ ನೋಡಿ. ಯಾರಿರ್ತಾರೆ ತಳ್ಳೋ ಗಾಡಿಯಲ್ಲಿ? ಯಾರಲ್ಲಿ, ಯಾವ ವರ್ಗದವರಲ್ಲಿ ಬದುಕ್ತಾರೆ, ಜೀವನ ಮಾಡ್ತಾರೆ? ಯಾವುದೋ ಒಂದು ಸ್ಟಿಕ್ಕರ್ ಅನ್ನ ತರೋದು, ಅಂಟಿಸ್ಬಿಡೋದು, ಇದು ಎಸ್ ಸಿ ಸಮೀಕ್ಷೆಯ ಕರ್ಮಕಾಂಡ. ಮತ್ತೊಂದು ಕಳ್ಳಾಟ ಈಗ ಬಯಲಾಗಿದೆ. ಎಲ್ಲವೂ ದಾಖಲೆ ಸಮೇತ ವಿತ್ the proof. ಆ ತಳ್ಳೋ ಗಾಡಿಗೆ ಒಂದು ಸ್ಟಿಕ್ಕರ್ ಹಾಕಿದ್ದಾರೆ ನೋಡಿ. ಆ ವಿಜುವಲ್ಸ್ ಅಲ್ಲಿ ಬಹಳ ಕ್ಲಿಯರ್ ಆಗಿ ಗಮನಿಸ್ತಾ ಇದ್ದೀರಲ್ಲ, ಇದೆಲ್ಲವೂ ಕೂಡ ಮನೆಯ ಸಮೀಕ್ಷೆ ಆದ ನಂತರದಲ್ಲಿ ಈ ಮನೆಯ ಸಮೀಕ್ಷೆ ಪೂರ್ಣಗೊಂಡಿದೆ ಅನ್ನುವಂಥದ್ದನ್ನ ಒಂದು ಸ್ಟಿಕ್ಕರ್ ಹಾಕ್ತಾರೆ. ಆ ಸ್ಟಿಕ್ಕರ್ ಅನ್ನ ಈ ಪಾನಿಪುರಿ ತಳ್ಳೋ ಗಾಡಿ ಇದೆಯಲ್ಲ, ತಳ್ಳೋ ಗಾಡಿಗೆ ಹಾಕಿದ್ದಾರೆ ಅಂತಂದ್ರೆ ಈ ಸರ್ವೆ ಯಾವ ರೀತಿಯಲ್ಲಿ ನಡೀತಾ ಇದೆ ಅನ್ನೋದನ್ನ ಅಂದಾಜು ಮಾಡಬಹುದು. ಇಂಥ ಅನೇಕ ರೀತಿಯ ಎಕ್ಸಾಂಪಲ್ಸ್, ಉದಾಹರಣೆಗಳು ನಮ್ಮ ನಿಮ್ಮ ಮುಂದೆ ಬರ್ತಾನೆ ಇದೆ ಇತ್ತೀಚಿನ ದಿನಗಳಲ್ಲಿ. ಈ ಕಳ್ಳಾಟದ ವರದಿಗಳನ್ನ ನಾವು ಮಾಡ್ತಾನೆ ಇದೀವಿ, ತೋರಿಸ್ತಾನೆ ಇದ್ದೀವಿ. ಅಷ್ಟು ದಾಖಲೆಗಳು. ಇನ್ನು ತಳ್ಳೋ ಗಾಡಿಗೂ ಕೂಡ ಈ B B M P survey ಮಾಡಿದೆ. ಒಂದಷ್ಟು ಕಡೆಗಳಲ್ಲಿ ಸರ್ವೆ ಆಗ್ತಾ ಇಲ್ಲ ಅನ್ನುವಂತ ಪ್ರಶ್ನೆ. ಮತ್ತೊಂದು ಕಡೆಯಲ್ಲಿ ತಳ್ಳೋ ಗಾಡಿಗೂ ಕೂಡ ಈ ಸ್ಟಿಕ್ಕರ್ ಹಾಕಿದ್ದಾರೆ, ಸರ್ವೆ ಮಾಡಿದ್ದಾರೆ. ಎಸ್ ಸಿ ಸಮೀಕ್ಷೆಯ ಕರ್ಮಕಾಂಡ ಎಕ್ಸ್ಪೋಸ್ ಆಗ್ತಾ ಇದೆ. ಒಂದಲ್ಲ ಎರಡಲ್ಲ, ಅನೇಕ ರೀತಿಯಲ್ಲಿ. ತಳ್ಳೋ ಗಾಡಿ, ಮನೆಗಳ ಸರ್ವೆಯನ್ನ ಮಾಡಬೇಕಿತ್ತು, ಆದ್ರೆ ತಳ್ಳೋ ಗಾಡಿಯ ಸರ್ವೆ ಕೂಡ ಆಗಿದೆ ನೋಡಿ. ಯಾರಿರ್ತಾರೆ ತಳ್ಳೋ ಗಾಡಿಯಲ್ಲಿ? ಯಾರಲ್ಲಿ, ಯಾವ ವರ್ಗದವರಲ್ಲಿ ಬದುಕ್ತಾರೆ, ಜೀವನ ಮಾಡ್ತಾರೆ? ಯಾವುದೋ ಒಂದು ಸ್ಟಿಕ್ಕರ್ ಅನ್ನ ತರೋದು, ಅಂಟಿಸ್ಬಿಡೋದು, ಇದು ಎಸ್ ಸಿ ಸಮೀಕ್ಷೆಯ ಕರ್ಮಕಾಂಡ. ಮತ್ತೊಂದು ಕಳ್ಳಾಟ ಈಗ ಬಯಲಾಗಿದೆ. ಎಲ್ಲವೂ ದಾಖಲೆ ಸಮೇತ.